ಮ್ಯಾನ್ ಹೋಲ್ನಲ್ಲಿ ಕಾರ್ಮಿಕರನ್ನ ಇಳಿಸಿ ಕೆಲಸ ಮಾಡಿಸಬಾರದು ಅಂತ SupremeCourt ತೀರ್ಪನ್ನ ಕೊಟ್ಟಿದೆ. ಆದರೆ ವಿಜಯಪುರ ಮಹಾನಗರ ಪಾಲಿಕೆಗೆ ಆ ತೀರ್ಪಿನ ಅರಿವಿದ್ದ ಹಾಗಿಲ್ಲ, ಅಥವಾ ಗೊತ್ತಿಲ್ಲದು ಮ್ಯಾನ್ ಹೋಲ್ನಲ್ಲಿ ಮಾನವರನ್ನ ಇಳಿಸಿ ಅಂದ್ರೆ ಕಾರ್ಮಿಕರನ್ನ ಇಳಿಸಿ ಸ್ವಚ್ಛಗೊಳಿಸುವ ಕಾರ್ಯವನ್ನ ಮಾಡ್ತಾ ಇದೆ. ವಿಚಾರ ಗೊತ್ತಾದ್ರೆ ಸಮಸ್ಯೆ ಆಗುತ್ತೆ ಅಂತ ಮಧ್ಯರಾತ್ರಿ ಹೊತ್ತು ಮ್ಯಾನ್ ಹೋಲ್ ಕ್ಲೀನ್ ಮಾಡಿಸಲಾಗ್ತಾ ಇದೆ. ಇಲ್ಲಿನ ಮ್ಯಾನ್ ಹೋಲ್ ಒಂದನ್ನ ಕ್ಲೀನ್ ಮಾಡುವ ಸಂಬಂಧ ಪಾಲಿಕೆ ಗುತ್ತಿಗೆದಾರರು ಯಂತ್ರೋಪಕರಣಗಳನ್ನ ಬಳಸಿಕೊಳ್ಳೋದು ಬಿಟ್ಟು ಕೂಲಿ ಕಾರ್ಮಿಕರಿಂದ ಕ್ಲೀನ್ ಮಾಡಿಸಿದ್ದಾರೆ. ಇನ್ನು ಮಾನವರಿಂದ ಮ್ಯಾನ್ ಹೋಲ್ ಕ್ಲೀನ್ ಮಾಡಿಸ್ತಿರುವುದು ಇದೇ ಮೊದಲ ಬಾರಿಯಲ್ಲ. ಈ ಹಿಂದೆ ಕೂಡ ಪಾಲಿಕೆಯ ಗುತ್ತಿಗೆದಾರರು ಮಾನವರ ಮೂಲಕ ಮ್ಯಾನ್ ಹೋಲ್ ಕ್ಲೀನ್ ಮಾಡಿಸಿದ್ರು. ಈ ಬಗ್ಗೆ ಟಿವಿ ನೈನ್ ವಿಸ್ತೃತ ವರದಿಯನ್ನ ಕೂಡ ಪ್ರಸಾರ ಮಾಡಿತ್ತು. ವರದಿಯಿಂದ ಎಚ್ಚೆತ್ತಿದ್ದ ಪಾಲಿಕೆ ಅಧಿಕಾರಿಗಳು ಗುತ್ತಿಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ಕೂಡ ಕೊಟ್ಟಿದ್ರು. ಇದೀಗ ಪುನಃ ಗುತ್ತಿಗೆದಾರರು ಮತ್ತೆ ಮ್ಯಾನ್ ಹೋಲ್ ಅನ್ನ ಕಾರ್ಮಿಕರ ಮೂಲಕ ಕ್ಲೀನ್ ಮಾಡಿಸಿದ್ದಾರೆ. ಇದಕ್ಕೆ ಪಾಲಿಕೆ ಆಯುಕ್ತ ಹರ್ಷ ಶೆಟ್ಟಿ ಹಾಗೂ ಅಧಿಕಾರಿಗಳ ನಿರ್ಲಕ್ಷ್ಯ ಕಾರಣ ಅನ್ನುವಂತಹ ಆರೋಪವನ್ನ ಕೂಡ ಈಗ ಮಾಡಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಶೋಕ್ ಕಡಹಳ್ಳಿ. ಅಶೋಕ್, ಸುಪ್ರೀಂ ಕೋರ್ಟೇ ತೀರ್ಪನ್ನ ಕೊಟ್ಟಿದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಇಷ್ಟೊಂದು ಉಡಾಫೆ ಮಾಡ್ತಿದ್ದಾರೆ? ಮಧ್ಯರಾತ್ರಿ ಹೋಗಿ ಈ ರೀತಿಯಾಗಿ ಕ್ಲೀನ್ ಮಾಡಿಸುವಂತಹ ಕೆಲಸವನ್ನ, ಇಷ್ಟೊಂದು ಕಾನೂನಿಗೆ ಅಗೌರವ ತೋರುವಂತ ಕೆಲಸವನ್ನ, ಮಾನವೀಯತೆಗೆ ಅಗೌರವ ತೋರುವಂತಹ ಪ್ರಯತ್ನವನ್ನ ಯಾಕೆ ಇವರು ಮಾಡ್ತಿದ್ದಾರೆ?
ಮಾಲ್ತೇಶ್, ನಿಜವಾಗಲೂ ಕೂಡ ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ SupremeCourt ಆದೇಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇದಕ್ಕೊಂದು ನಿದರ್ಶನವಾದಂತಹ ಘಟನೆ ಮೇಲಿಂದ ಮೇಲೆ ವಿಜಯಪುರ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದಕ್ಕೆ ಮಹಾನಗರ ಪಾಲಿಕೆಯ ಆಯುಕ್ತರ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯತನವೇ ಒಂದು ಸೂಕ್ತ ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಕಳೆದ ಹಲವಾರು ದಿನಗಳ ಹಿಂದೆ ಕೂಡ ಈ ಏನು SupremeCourt ಆದೇಶವನ್ನ ಉಲ್ಲಂಘನೆ ಮಾಡಿ ಈ ಒಳಚರಂಡಿಯ ಮ್ಯಾನ್ ಹೋಲ್ಗಳನ್ನ ಕೂಲಿ ಕಾರ್ಮಿಕರನ್ನ ಒಂದು ಉಪಯೋಗ ಮಾಡಿ ಸ್ವಚ್ಛ ಮಾಡುವ ಕೆಲಸವನ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಕೂಡ ಇನ್ನೇ ಭವಿಷ್ಯದಲ್ಲಿ ಇಂತಹ ಒಂದು ಘಟನೆಗಳ ಮರುಕಳಿಸುವಂತಹ ಒಂದು ಕ್ರಮಗಳನ್ನ ಕೈಗೊಳ್ಳುತ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೂಡ ಮಹಾನಗರ ಪಾಲಿಕೆ ಆಯುಕ್ತ ಹರ್ಷ ಶೆಟ್ಟಿ ಅವರು ಭರವಸೆ ನೀಡಿದ್ರು. ಆದ್ರೆ ಇದೀಗ ಅದು ಕೇವಲ ಭರವಸೆಯಾಗೇ ಉಳಿದಿದೆ ಅಂತಾನೆ ಹೇಳ್ಬೋದು. ಮೇಲ್ನೋಟಕ್ಕೆ ಮಾತ್ರ ಕಾನೂನನ್ನ ಪಾಲಿಸ್ತೀವಿ, ಆದ್ರೆ ಮತ್ತು ನಾವು ಕಾನೂನನ್ನ ಉಲ್ಲಂಘನಕ್ಕೆ ಉಲ್ಲಂಘನೆ ಮಾಡೋದಕ್ಕೆ ಒಂದು ಶೂರರು ಅನ್ನೋ ಮಾತಿಗೆ ನಿನ್ನೆ ರಾತ್ರಿ ಕೂಡ ನಗರದ ಕೇಂದ್ರ ಬಸ್ ನಿಲ್ದಾಣದ ಬಳಿ ಇರುವ ಒಂದು ಮ್ಯಾನ್ ಹೋಲ್ ಅನ್ನ ಕೂಲಿ ಕಾರ್ಮಿಕರೊಂದಿಗೆ ಸ್ವಚ್ಛ ಮಾಡಿದ್ದಕ್ಕೆ ಒಂದು ಉದಾಹರಿಸಬಹುದು. ಈ ಕುರಿತು ಕೂಡ ಹರ್ಷ ಶೆಟ್ಟಿ ಅವರನ್ನ ಸಂಬಂಧಿಸಿದಾಗ ನಾವು ಸಾಕಷ್ಟು ಕ್ರಮಗಳನ್ನ ಕೈಗೊಂಡಿದ್ದೀವಿ, ಅದಕ್ಕೆ ಗುತ್ತಿಗೆದಾರರ ನಿರ್ಲಕ್ಷ್ಯ ಅನ್ನುವ ಒಂದು ಸಿದ್ಧ ಉತ್ತರವನ್ನ ನೀಡಿ ಒಂದು ಜಾಣತನವನ್ನ ಮೆರಿತಾ ಇದ್ದಾರೆ. ಇದರಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರದ್ದು ಮತ್ತು ಅಧಿಕಾರಿಗಳ ತಪ್ಪು ಅಥವಾ ಗುತ್ತಿಗೆಯನ್ನ ಪಡೆದಿರ್ತಕ್ಕಂತಹ ಗುತ್ತಿಗೆದಾರರ ತಪ್ಪು ಯಾವುದು ಒಂದು ಕಂಡು ಬರ್ತಾ ಇಲ್ಲ. ಇಷ್ಟೆಲ್ಲಾ ಘಟನೆಗಳು ನಡೀತಾ ಇದ್ರು ಕೂಡ ಜಿಲ್ಲಾಡಳಿತ ದಿವ್ಯ ನಿದ್ದೆಯಲ್ಲಿದೆ ಅಂತಾನೆ ಹೇಳ್ಬೋದು.
Okay
ಕಾನೂನನ್ನ ಉಲ್ಲಂಘಿಸಿದ್ರು ಕೂಡ ಇಂಥವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳದೆ ಜಿಲ್ಲಾಧಿಕಾರಿ ಕೆ ವಿ ಶಿವಕುಮಾರ್ ಅವರು ನಿದ್ರಾವಸ್ಥೆಯಲ್ಲಿದ್ದಾರೆ ಅಂತಾನೆ ಹೇಳ್ಬೋದು.
okay
ಈ ನಿಟ್ಟಿನಲ್ಲಿ ಈಗಲಾದ್ರೂ ಎಚ್ಚೆತ್ತುಕೊಂಡು ಇಂಥವರ ವಿರುದ್ಧ ಕಠಿಣ ಕ್ರಮಕ್ಕೆ ಜಿಲ್ಲಾಡಳಿತ ಮುಂದಾಗಬೇಕಿದೆ. ಮಾಲ್ತೇಶ್.
ಧನ್ಯವಾದ ಅಶೋಕ್.